ಬೆಂಗಳೂರಲ್ಲಿ ಯುವತಿ ಮೇಲೆ ಅತ್ಯಾಚಾರ ಯತ್ನ ಕೇಸ್ ಸಂಬಂಧಪಟ್ಟಂಗೆ ಈ ಕೇಸ್ಗೆ ಟ್ವಿಸ್ಟ್ ಸಿಗ್ತಾ ಇದೆ. ಈಗ HSR ಲೇಔಟ್ನಲ್ಲಿ ಮಧ್ಯರಾತ್ರಿ 1 ಗಂಟೆಯಾದಂತಹ ಪ್ರಕರಣ. ದೂರು ಕೊಟ್ಟ ಸಂತ್ರಸ್ತ ಯುವತಿಗೆ ಈಗ ಸಂಕಷ್ಟ ಎದುರಾಗಿದೆ. ಯಾಕೆ ಹಾಗಾದ್ರೆ ಸಂತ್ರಸ್ತ ಯುವತಿ ವಿರುದ್ಧನೇ ಈಗ ಎಫ್ಐಆರ್ ದಾಖಲಾಗಿದೆ. ಆಟೋ ಡ್ರೈವರ್ ನೀಡಿದ ದೂರಿನ ಆಧಾರದ ಮೇಲೆ ಎಫ್ಐಆರ್ ದಾಖಲಿಸಲಾಗಿದೆ. ಸದ್ಯಕ್ಕೆ ಆ ಯುವತಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ದಾಳೆ. ಹಾಗಾದ್ರೆ ಆ ಸಂತ್ರಸ್ತ ಯುವತಿ ವಿರುದ್ಧ ಕೇಸ್ ದಾಖಲು ಆಗೋದಕ್ಕೆ ಕಾರಣ ಏನು? ಈ ಘಟನೆ ಆಗೋದಕ್ಕೂ ಮುನ್ನ ಕಂಠಪೂರ್ತಿಯಾಗಿ ಆ ಯುವತಿ ಕುಡಿದಿದ್ಲು. ಆಕೆ ಮೇಲೆ ಅತ್ಯಾಚಾರ ಯತ್ನ ಏನಾಗತ್ತೆ, ಅದಕ್ಕಿಂತ ಮೊದಲಿಗೆ ಆದಂತ ಬೆಳವಣಿಗೆ ಇದು. ಈ ಘಟನೆಗೆ ಮುನ್ನ ಕಂಠಪೂರ್ತಿ ಯುವತಿ ಕುಡಿದಿದ್ಲು. ಪಾರ್ಟಿ ಮುಗಿಸಿ ಗೆಳೆಯನ ಜೊತೆಗೆ ಕಾರ್ನಲ್ಲಿ ಹೋಗ್ತಾ ಇದ್ಲು. ಆ ಮಟ್ಟಿಗೆ ಡ್ರಿಂಕ್ಸ್ ಮಾಡಿದ್ರು ಕೂಡ ತಾನಾಗಿನೇ ಕಾರನ್ನ ಚಾಲನೆ ಮಾಡ್ತಾ ಇದ್ಲು. ಹೀಗೆ ಕಾರು ಚಾಲನೆ ಮಾಡುವಾಗ ನಶೆಯಲ್ಲಿ ಕಾರನ್ನ ಅಡ್ಡಾದಿಡ್ಡಿಯಾಗಿ ಓಡಿಸಿದ್ದಾಳೆ, ಅಪಘಾತ ಮಾಡಿದ್ದಾಳೆ. ಎಂಜಿ ರಸ್ತೆಯ ಆರಂಭದಲ್ಲಿರುವಂತಹ ಟಾನಿಕ್ ಆ ಬಳಿಯಲ್ಲಿ, ಆ ಜಂಕ್ಷನ್ನಲ್ಲಿ ಅಪಘಾತ ಆಗಿದೆ. ಈಕೆನೆ ಅಪಘಾತ ಮಾಡಿದ್ದಾಳೆ. ರಸ್ತೆ ಬದಿಯಲ್ಲಿ ನಿಲ್ಲಿಸಿದಂತಹ ಆಟೋಗಳಿಗೆ ಡಿಕ್ಕಿ ಹೊಡೆದಿದ್ದಾಳೆ ಯುವತಿ. 2 ಆಟೋಗೆ ಡಿಕ್ಕಿ ಹೊಡೆದು ಫೋರಂ ಮಾಲ್ ಕಡೆ ಹೋಗಿದ್ದು. ಅಜಾಗರೂಕತೆ ಮತ್ತು ಅತಿ ವೇಗದ ಚಾಲನೆ ಮಾಡಿದ್ದ ಆರೋಪ ಈಗ ಕೇಳಿ ಬಂದಿದೆ. ಈ ಸಂಬಂಧಪಟ್ಟಂಗೆ ಆಟೋ ಡ್ರೈವರ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್, ಲೈವ್ ನಲ್ಲಿದ್ದಾರೆ. ಕಿರಣ್, HSR ಲೇಔಟ್ ಪ್ರಕರಣ ಬಹಳಷ್ಟು ಆಶ್ಚರ್ಯ ಅನ್ಸುತ್ತೆ. ಆಕೆ ಮೇಲೇನೆ ಎಫ್ಐಆರ್, ಈಗ ಒಂದಾ ಎರಡ ಈಕೆ ಮೇಲೆ ಇರುವಂತಹ ಆರೋಪಗಳು.
ಖಂಡಿತ ಅರುಣ್, HSR ಲೇಔಟ್ ಅತ್ಯಾಚಾರ ಯತ್ನ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ಆರೋಪಿಯನ್ನ HSR ಲೇಔಟ್ ಪೊಲೀಸರು ಬಂಧಿಸಿದ್ದಾರೆ. ಈ ನಡುವೆ ಅವತ್ತು ರಾತ್ರಿ ಏನಾಯಿತು ಅನ್ನೋದ್ರ ಬಗ್ಗೆನೂ ಸಹ ಸಾಕಷ್ಟು ಸ್ಪಷ್ಟನೆಗಳು ಸಿಗ್ತಾ ಇರಲಿಲ್ಲ. ಈ ನಡುವೆ ಈಗ ಆಡ್ಗೋಡಿ ಸಂಚಾರಿ ಠಾಣೆಯಲ್ಲಿ ಒಂದು FIR ದಾಖಲಾಗುತ್ತೆ. ಅಜಾಜ್ ಅಂತ ಒಬ್ಬ ಆಟೋ ಚಾಲಕ ಒಂದು ದೂರನ್ನ ಕೊಟ್ಟಿರ್ತಕ್ಕಂಥದ್ದು. ಅವತ್ತು ರಾತ್ರಿ 1 ಗಂಟೆ 1:30 ಸುಮಾರಿಗೆ ಪಬ್ನಲ್ಲಿ ಎಲ್ಲ ಸ್ನೇಹಿತರ ಜೊತೆ ಸಂತ್ರಸ್ತ ಯುವತಿ ಏನಿದ್ದಾಳೆ ಆಕೆ ಕುಡ್ಕೊಂಡು ಹ್ಯಾಂಗ್ ಓವರಲ್ಲಿ ತಾನೇ ಕಾರನ್ನು ಓಡಿಸ್ತೀನಿ ಅಂತ ಹೇಳಿ ಫ್ರೆಂಡ್ಸ್ಗಳ ಜೊತೆ ಕಾರನ್ನು ಇಸ್ಕೊಂತಾರೆ. ಕೋರ್ಮಂಗ್ಲದ ಫೋರಂ ಬಳಿ ಇರ್ತಕ್ಕಂಥ ಮಂಗಳ ಜಂಕ್ಷನ್ಗೆ ಬರ್ತಾರೆ. ಮಂಗಳ ಜಂಕ್ಷನ್ಗೆ ಬರೋ ಸಂದರ್ಭದಲ್ಲಿ ಸಹ ಎರಡು ಆಟೋ ಮತ್ತು ಒಂದು ಕಾರಿಗೆ ಡಿಕ್ಕಿ ಹೊಡ್ಕೊಂಡ್ ಬಂದಿರ್ತಾರೆ. ಅದಕ್ಕೆ ಟಚ್ ಮಾಡಿಕೊಂಡು ಒಂದು ಸ್ವಲ್ಪ ಡ್ಯಾಮೇಜ್ ಮಾಡಿಕೊಂಡು ಆ ಯುವತಿ ಬಂದಿರ್ತಾರೆ. ಆ ಸಂದರ್ಭದಲ್ಲಿ ಆಟೋ ಚಾಲಕರು ಮತ್ತು ಅಲ್ಲಿದ್ದಂತಹ ಸ್ಥಳೀಯರೇನಿದ್ದಾರೆ ಆ ಕಾರನ್ನು ಅಡ್ಡ ಹಾಕ್ತಾರೆ. ಆ ಸಂದರ್ಭದಲ್ಲಿ ಮಂಗಳ ಜಂಕ್ಷನ್ ಬಳಿ ಕಾರ್ ನಿಲ್ಲುತ್ತೆ. ಆ ಸಂದರ್ಭದಲ್ಲಿ ಈಗ ಯುವತಿ ಏನಿದ್ದಾಳೆ, ಯುವತಿ ಕಾರಿನಿಂದ ಇಳಿದು ಅಲ್ಲಿಂದ ಎಸ್ಕೇಪ್ ಆಗಿರ್ತಕ್ಕಂಥದ್ದು. ನಂತರ ಮೊಬೈಲನ್ನು ಹುಡುಕ್ತಾಳೆ. ಮೊಬೈಲ್ ನೋಡಿದ್ರೆ ಆ ಮೊಬೈಲು ಕೂಡ ಸಿಗೋದಿಲ್ಲ. ಮೊಬೈಲು ಪಬ್ನಲ್ಲಿರುತ್ತೆ. ಮೊಬೈಲ್ ತೆಗೆದುಕೊಂಡು ವಾಪಸ್ ಬಂದಾಗ ಸಹ ಸಂತ್ರಸ್ತ ಯುವತಿಯ ಫ್ರೆಂಡ್ಗಳೇನಿರ್ತಾರೆ ಆಟೋ ಚಾಲಕರ ಜೊತೆ ಗಲಾಟೆ ಮಾಡ್ತಾ ಇರ್ತಾರೆ. ಈ ನಡುವೆ ಆಟೋ ಚಾಲಕರೇನಿದ್ದಾರೆ ಈಗ ಆ ಇವ್ರು ಕಿತ್ತಾಡ್ಕೊಂಡ ಸಂದರ್ಭದಲ್ಲಿ ಬೈಕನ್ನು ಅಡ್ಡ ಹಾಕಿ ಬೈಕ್ನಲ್ಲಿ ಯುವತಿ ತೆರಳ್ತಾರೆ. ನಿರ್ಜನ ಪ್ರದೇಶಕ್ಕೆ Mukeshwara ಏನಿದ್ದಾನೆ ಆತ ಕರ್ಕೊಂಡೋಗಿ ಅತ್ಯಾಚಾರ ಯತ್ನ ಮಾಡ್ತಾರೆ.
Yes,
ಈ ನಡುವೆ ಆಕೆ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾಳೆ. ಈಗ ಆಟೋ ಚಾಲಕ ಅಜಾಜ್ ಕೊಟ್ಟ ದೂರಿನ ಹಿನ್ನೆಲೆಯಲ್ಲಿ ಗಾಡಿಗಳಿಗೆ ಡ್ಯಾಮೇಜ್ ಮಾಡಿದ್ದಾರೆ ಅಂತೇಳಿ ಸಂತ್ರಸ್ತ ಯುವತಿ ಮೇಲೆ ಸಹ ಆಡ್ಗೋಡಿ ಸಂಚಾರಿ ಠಾಣೆಯಲ್ಲಿ FIR ದಾಖಲಾಗಿರ್ತಕ್ಕಂಥದ್ದು.
okay
ಎಲ್ಲೋ ಒಂದ್ ಕಡೆ ಕುಡಿದು ಚಾಲನೆ, ನಿರ್ಲಕ್ಷ್ಯ ಚಾಲನೆ ಅಡಿ FIR ದಾಖಲಿಸಿ ಪೊಲೀಸರು ತನಿಖೆ ಕೈಗೊಂಡಿರ್ತಕ್ಕಂಥದ್ದು.
okay
ಆಕೆ ಚೇತರಿಸಿಕೊಂಡ ಮೇಲೆ ನೋಟಿಸ್ ಕೊಟ್ಟು ವಿಚಾರಣೆಗೆ ಕರೀತಾರೆ ಅರುಣ್.
ಓಕೆ ಕಿರಣ್, ಹಾಗೆ ಸಂಪರ್ಕದಲ್ಲಿರಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.